Hi guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾನು ಇವತ್ತು ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಎಸ್, ನಾನಿವತ್ತು ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ನಾನು ಗುಲಾಬ್ ಜಾಮೂನ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ.
PLZ subscribe my channel.
I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿ ಹೇಗೆ ಬಂತು ಅಂತ ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಹೊಸಬ್ರು ಯಾರಾದರೂ ಈ ಚಾನಲ್ನ ನೋಡ್ತಿದ್ರೆ ಸೊ ಪ್ಲೀಸ್ ಫಸ್ಟು ಒಂದು ಲೈಕ್ ಮಾಡಿ, ಹಾಗೆ ನೋಡ್ತಾ ಇದ್ದಂಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಸೊ ಬನ್ನಿ, ನಾನು ಗುಲಾಬ್ ಜಾಮೂನ್ನ ಹೇಗೆ ಮಾಡ್ತೀನಿ, ಅದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಒಂದ್ಸಲ ತೋರಿಸ್ತೀನಿ, ಹಾಗೆ ಹೇಳ್ತೀನಿ. ಜಾಮೂನ್ ಪ್ಯಾಕೆಟು ಅದು 180 ಗ್ರಾಮ್ ಇದೆ, ಒಂದು ತೊಗೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಸ್ವಲ್ಪ ಶುಗರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಚಕ್ಕೆ, 3 ಲವಂಗ, ಹಾಗೆಯೇ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಸಾರಿ, ಏಲಕ್ಕಿ ಖಾಲಿಯಾಗಿತ್ತು, ಅದಕ್ಕೆ ನಾನು ಒಂದು ತೊಗೊಂಡಿದ್ದೀನಿ ಅಷ್ಟೇ. ಸೊ ನಾನು ಜಾಮೂನ್ ಮಾಡೋಕ್ಕೆ ಇದಿಷ್ಟು ಐಟಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಫಸ್ಟು ನಾನು ಜಾಮೂನ್ನ ಪ್ಯಾಕೆಟ್ ಓಪನ್ ಮಾಡಿ ಇದನ್ನು ಕಲಿಸ್ತೀನಿ. ಸೊ ನಾನು ಇದನ್ನು ಕಲಸೋಕ್ಕೆ ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ಆದರೆ ನೀಟಾಗಿ ಕಲಿಸ್ಬೋದು, ಅದಕ್ಕೆ ತಟ್ಟೆ ತಗೊಂಡು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಅದಕ್ಕೆ ನೋಡಿಕೊಂಡು ಎಷ್ಟು ಹಾಲು ಹಾಕೋಬೇಕು, ಹಾಲು ಹಾಕ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಲು ಹಾಕೋತೀನಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬರೀ ನೀರಲ್ಲಿ ಕಲಸಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ, ಬಟ್ ಹಾಲು ಹಾಕ್ಕೊಂಡು ಕಲಸೋದಾದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಹಾಗೆಯೇ ಸಾಫ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಲು ಯೂಸ್ ಮಾಡ್ತೀನಿ ಅಷ್ಟೇ. ಮತ್ತು ಇಲ್ಲಿ ನಾನು 200 ml ಹಾಲಿದೆ, ಇಷ್ಟನ್ನು ಹಾಕ್ಕೊಳ್ಳಲ್ಲ ನಾನು. ಇದಕ್ಕೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊತೀನಿ. ಆದರೆ ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತುಂಬ ತೆಳುವಾಗಿ ಕಲಿಸ್ಬಾರ್ದು, ಮೀಡಿಯಮಾಗಿ ನೋಡಿಕೊಂಡು ಕಲಿಸ್ಕೊಬೇಕು. ಸೊ ಸ್ವಲ್ಪನೇ ಹಾಲು ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು. ಜಾಸ್ತಿ ಹಾಲು ಹಾಕ್ಬಿಟ್ರೆ, ಹಾಲು ಅಥವಾ ನೀರು ಯಾವುದಾದ್ರೂ ಸರಿ ಒಂದೇ ಸಲ ಹಾಕ್ಕೊಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ಆಮೇಲೆ ಪಾಯಸ ಥರ ಗುಲಾಬ್ ಜಾಮೂನ್ ಹೋಗಿ ಜಾಮೂನ್ ಪಾಯಸ ಆಗಿಬಿಡುತ್ತೆ, ಜಾಮೂನ್ ಹೋಗಿ ಜಾಮೂನ್ ಪಾಯಸ ಆಗಿಬಿಡುತ್ತೆ ಆಮೇಲೆ. ಅದಕ್ಕೆ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಜಾಮೂನ್ ಮಾಡ್ತಾರೆ, ನಾನು ಹೇಗೆ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಿಡ್ಕೊಳ್ಳೋ ಥರ ಸ್ವಲ್ಪ ಇದಾಗಿದೆ. ಇನ್ನೊಂದು ಸ್ವಲ್ಪ ಹಾಲು ಹಾಕೋತೀನಿ. ಹಾಲು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ನಾದಬೇಕು, ಅದು ಸಾಫ್ಟ್ ಆಗಬೇಕು, ಕೈಗೆಲ್ಲ ಅಂಟ್ಕೋಬಾರ್ದು ಇದು. ಆ ಥರ ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೊಬೇಕು. ನೋಡ್ತಿದ್ರಲ್ಲ, ಈ ಥರ ಚೆನ್ನಾಗಿ ನಾದ್ಕೋಬೇಕು ನೋಡಿ. ಈ ತಿಕ್ನೆಸ್ಗೆ ಇರಬೇಕು, ತುಂಬ ಸಾಫ್ಟು ಇಲ್ಲ, ತುಂಬ ಹಾರ್ಡು ಇಲ್ಲ, ಇದು ತುಂಬ ಗಟ್ಟಿನೂ ಇಲ್ಲ, ತುಂಬ ಮೆತ್ತಗೂ ಇಲ್ಲ. ಈ ಥರ ನಾದ್ಕೊಂಡಿದ್ದೀನಿ.
ಓಕೆ, ಇವಾಗ ಇದನ್ನು ಕಲಸಿಟ್ಟಿದ್ದೀನಿ. ಇದ್ರ ಮೇಲೆ ಒಂದು ಪಾತ್ರೆನ ಮುಚ್ಚಿಡ್ತೀನಿ. ಒಂದು ಪಾತ್ರೆನ ಈ ಥರ ನಾನೊಂದು ಚಿಕ್ಕ ಬೌಲ್ನ ಈ ಥರ ಮುಚ್ಚಿಡ್ತಾಯಿದ್ದೀನಿ. ಸೊ ಇದೊಂದು ಹಾಫ್ ಆನ್ ಅವರು ಇಲ್ಲಾಂದರೆ 15 to 20 minutes ಸಾಕು. ಇದು ಚೆನ್ನಾಗಿ ಸ್ವಲ್ಪ ನೆನೆಲಿ. ಇವಾಗ ಸಕ್ಕರೆ ಪಾಕ ಮಾಡ್ಕೋಬೇಕು. ಸೊ ನಾನು ಸಕ್ಕರೆ ಪಾಕ ಮಾಡ್ಕೊಳ್ಳೋಕ್ಕೆ ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ದುಂಡಾಗಿರೋ ಪಾತ್ರೆ ಆದರೆ ಹೆಂಗಾಗುತ್ತೆ ಅಂತ ಅಂದರೆ ಎಲ್ಲ ಒಂದೇ ಕಡೆ ಎಲ್ಲ ಕೂಡ್ಕೊಂಡಂಗೆ ಆಗ್ಬಿಡುತ್ತೆ. ಸ್ವಲ್ಪ ಈ ಥರ ಅಗಲ ಪಾತ್ರೆ ಆದರೆ ನೀಟಾಗಿ ಎಲ್ಲ ಹರಳ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಸೊ ಶುಗರ್ ಹಾಕ್ಕೊಂಡಿದ್ದೀನಿ. ಇವಾಗ ಈ ಶುಗರ್ ಎಷ್ಟಿದೆ ಮುಳುಗೋಷ್ಟು ಮಾತ್ರ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು. ಓಕೆ, ಶುಗರ್ ಮುಳುಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಅದು ಕುದಿಲಿ. ಅದು ಅಷ್ಟರೊಳಗೆ ನಾನು ಈ ಚಕ್ಕೆ, ಏಲಕ್ಕಿ, ಲವಂಗ ಇದಿಷ್ಟು ಹಾಕ್ಕೊಂಡಿದ್ದೀನಲ್ಲ, ಇದನ್ನು ನೀಟಾಗಿ ಸ್ವಲ್ಪ ದಪ್ಪ ದಪ್ಪಾಗಿ ಕುಟ್ಕೊಂಬರ್ತೀನಿ. ಸೊ ಈ ಥರ ದಪ್ಪ ದಪ್ಪಾಗಿ ಕುಟ್ಕೊಂಡಿದ್ದೀನಿ. ಇದನ್ನು ಸಕ್ಕರೆ ಪಾಕ ಕುದೀತಾ ಇದೆಯಲ್ಲ, ಇದರೊಳಗಡೆಗೆ ಹಾಕೋತೀನಿ. ಇವಾಗ ಅದು ಚೆನ್ನಾಗಿ ಬಾಯ್ಲ್ ಆಗಲಿ. ಇದು ನೋಡ್ತಿರ್ಬೋದು, ಸ್ವಲ್ಪ ಕುದಿ ಬರ್ತಾ ಇದೆ. ಇದಕ್ಕೆ ಒಂದೇ ಒಂದು ಚೂರಷ್ಟು ಫುಡ್ ಕಲರ್ ಹಾಕ್ತೀನಿ. ನಾನು ಯಾವತ್ತೂ ಅಷ್ಟೇ ಫುಡ್ ಕಲರ್ ಹಾಕಲ್ಲ, ನಾನು ನ್ಯಾಚುರಲಾಗಿ ಮಾಡ್ತೀನಿ. ಬಟ್ ಇವತ್ತು ಏನೋ ಒಂಚೂರು ವೀಡಿಯೋಗೆ ಒಂಚೂರು ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಫುಡ್ ಕಲರ್ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಸ್ವಲ್ಪ ಫುಡ್ ಕಲರ್ ಹಾಕಿ ಮಿಕ್ಸ್ ಮಾಡ್ತೀನಿ. ಅದು ಒಂಚೂರು ಹಾಕಿದ್ರೆ ಫುಲ್ಲು ಜಾಸ್ತಿ ಕಲರ್ ಕಾಣಿಸುತ್ತೆ ನೋಡಿ. ಈ ಬೌಲಲ್ಲಿ ಇಷ್ಟು ಡಾರ್ಕಾಗಿ ಕಾಣಿಸ್ತಿದೆ, ಬಟ್ ಸ್ಪೂನ್ಗೆ ಎತ್ಕೊಂಡಾಗ ಈ ಥರ ಕಾಣಿಸುತ್ತೆ. ಜಾಸ್ತಿ ಹಾಕಿಲ್ಲ ನಾನು, ಸ್ವಲ್ಪನೇ ಹಾಕಿರೋದು. ಬಟ್ ಬೌಲ್ಗೆ ಎತ್ಕೊಂಡಾಗ ಈ ಥರ ಕಾಣಿಸುತ್ತೆ ಅಷ್ಟೇ, ಸ್ವಲ್ಪನೇ ಹಾಕಿರೋದು. ಸೊ ಇದು ಕುದೀತಾ ಇದೆ, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಉಂಡೆಗಳನ್ನ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಸೊ ಇದು ನೋಡಿ ಸ್ವಲ್ಪ ದಪ್ಪ ಆಗಿದೆ, ದಪ್ಪ ಆಗಿದೆ. ಇದು ಸ್ವಲ್ಪ ಅರಳುತ್ತಲ್ಲ, ಆವಾಗ ದಪ್ಪ ಆಗುತ್ತೆ. ಸೊ ಇದನ್ನು ನೀಟಾಗಿ ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ತೀನಿ. ನಾನು ಯಾವಾಗಲೂ ಸ್ವಲ್ಪ ದಪ್ಪದಾಗಿ ಉಂಡೆ ಮಾಡ್ತಾಯಿದ್ದೆ, ಬಟ್ ಈ ಸಲ ತುಂಬ ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ. ಬನ್ನಿ ಮಾಡ್ತೀನಿ ಉಂಡೆಗಳನ್ನ. ಸೊ ಇದನ್ನು ಇನ್ನೊಂದು ಸಲ ಈ ಥರ ನಾದ್ಕೋಬೇಕು. ಅದು ಕೈಗೂ ಅಂಟ್ಕೊಳ್ಳಲ್ಲ, ತಟ್ಟೆಗೂ ಅಂಟ್ಕೊಳ್ಳಲ್ಲ, ಆ ಥರ ಕಲಿಸ್ಬೇಕು. ಸ್ವಲ್ಪ ನಂದು ನೈಲ್ಸ್ ಐತಲ್ಲ, ಹಂಗಾಗಿ ಇದು ಚುಚ್ಕೋತೈತೆ. ಸೊ ಈ ಥರ ನಾನು ಚಿಕ್ಕದಾಗಿ ತಗೊಂಡಿದ್ದೀನಿ.
ಎಷ್ಟು ಪುಟ್ಟದು ಊಟ, ಸಾರಿ, ಎಷ್ಟು ಪುಟ್ಟ ಉಂಡೆ ಅಂದರೆ ಇದು ಏನು ಸೈಜ್ ಇದೆ, ಯಾವ ಸೈಜ್ ಅಂತಲೂ ಹೇಳೋಕೆ ಗೊತ್ತಾಗ್ತಿಲ್ಲ ನನಗೆ. ಚಿಕ್ಕ ನಿಂಬೆಹಣ್ಣು ಬರುತ್ತೆ ನೋಡಿ, ಚಿಕ್ಕದು ಎಳೆಯದು, ಅಷ್ಟು ಸೈಜ್ದಿದು. ಸೊ ಇಲ್ಲಿ ಪಾಕ ಕೂಡ ರೆಡಿ ಆಯಿತು. ಫಸ್ಟು ಪಾಕನ ಎತ್ತಿಟ್ಟು ಸೈಡ್ಗೆ ಇಟ್ಬಿಡ್ತೀನಿ, ಇಲ್ಲಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಚಿಕ್ಕ ಕಡಾಯಕ್ಕೆ ಆಯಿಲ್ ಕೂಡ ಹಾಕ್ಕೊಂಡಿದ್ದೀನಿ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಬಿಸಿ ಆಗೋ ಅಷ್ಟರೊಳಗೆ ನಾವು ಉಂಡೆಗಳನ್ನ ಬೇಗ ಬೇಗ ಫಾಸ್ಟಾಗಿ ರೆಡಿ ಮಾಡ್ಕೊಬಿಡೋಣ, ಓಕೆನಾ? ಸೊ ಇದಷ್ಟು ಉಂಡೆಗಳು ರೆಡಿ ಮಾಡಿದ್ದೀನಿ, ರೆಡಿ ಆಯಿತು ಉಂಡೆಗಳೆಲ್ಲ. ಸೊ ಇಲ್ಲಿ ಆಯಿಲ್ ಕೂಡ ಬಿಸಿ ಆಗೈತೆ. ಸೊ ಆಯಿಲ್ ಬಿಸಿ ಆಗೈತೆ. ಇವಾಗ ನಾನು ಇದನ್ನು ಜಾಲರಿ ಒಳಗಡೆಗೆ ಹಾಕ್ಕೊಂಡು ನಿಧಾನವಾಗಿ ಇದ್ರೊಳಗಡೆಗೆ ಬಿಡ್ತೀನಿ. ಫಸ್ಟು ಈ ಥರ ಮಾಡಿ ಈ ಥರ ಇದು ನೀಟಾಗಿ ಸ್ವಲ್ಪ ಅಂದರೆ ಸ್ವಲ್ಪ ತುಂಬ ಕಪ್ಪಾಗಿ ಬೇಯಿಸಬಾರ್ದು, ತುಂಬ ಅಂತ ಲೈಟಾಗೂ ಕೂಡ ಬೇಯಿಸಬಾರ್ದು, ಮೀಡಿಯಮಾಗಿ ಬೇಯಿಸಬೇಕು. ಆಮೇಲೆ ಸೀದೋಗ್ಬಿಟ್ರೆ ಆಮೇಲೆ ಅದೇ ಒಂಥರ ಸೀಕ್ಲು ತಿನ್ನಂಗೆ ಆಯ್ತದೆ ಅಷ್ಟೇ. ಈ ಥರ ನೀಟಾಗಿ ಸುತ್ತ ಬೇಯೋ ಥರ ಈ ಥರ ಜಾಲರಿನಲ್ಲಿ ಈ ಥರ ಎಣ್ಣೆಯಲ್ಲಿ ಈ ಥರ ಕೈಯಾಡಿಸ್ಬೇಕಷ್ಟೇ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಯಾವತ್ತೂ ಫುಲ್ ಫಾಸ್ಟಾಗಿ ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಅದು ಬೇಯಬೇಕು. ನೋಡಿ ಕಲರ್ ಯಾವ ಥರ ಕಾಣಿಸ್ತಿದೆ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಯಾವ ಥರ ಮಾಡಿದೆ ಅಂತ. ಸ್ಕಿಪ್ ಮಾಡಿ ವಿಡಿಯೋನ ನೋಡೋದ್ರಿಂದ ಗೊತ್ತಾಗಲ್ಲ. ಸೊ ಅದಕ್ಕೆ ಹೇಳ್ತಿರೋದು, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇವತ್ತು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ ಅಲ್ವಾ. ಸೊ ಅದಕ್ಕೆ ಹೇಳ್ತಿರೋದು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ. ಸೊ ನೋಡಿ ಇದಾಯಿತು.
ಯಾವತ್ತೂ ನಾವು ಜಾಮೂನ್ ಮಾಡೋವಾಗ ಒಂದು ಉಂಡೆ ಬಿಸಿ ಇರಬೇಕು, ಇಲ್ಲಾಂದರೆ ಪಾಕ ತಣ್ಣಗಿರಬೇಕು, ಇಲ್ಲಾಂದರೆ ಪಾಕ ಬಿಸಿ ಇರಬೇಕು, ಉಂಡೆ ತಣ್ಣಗಿರಬೇಕು. ಈ ಥರ ಇದ್ದರೆ ನೀಟಾಗಿ ಸಕ್ಕರೆ ಪಾಕ ಹೀರ್ಕೊಳ್ಳೋಕೆ ಸರಿಯಾಗ್ತದೆ. ಇಲ್ಲಾಂದರೆ ಎರಡೂ ಬಿಸಿ ಬಿಸಿ ಆದರೆ ಒಡೆದೋಗೋ ಚಾನ್ಸಸ್ ಕೂಡ ಇರುತ್ತೆ. ನಾನೊಂದ್ಸಲ ಟ್ರೈ ಮಾಡಿ ನೋಡಿದ್ದೀನಿ, ಸೊ ಅದಕ್ಕೆ ಹೇಳ್ತಿರೋದು. ಸೊ ನೋಡಿ, ಪಾಕದೊಳಗಡೆಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಪಾಕ ಯಾವತ್ತೂ ಸ್ವಲ್ಪ ತಿಕ್ನೆಸ್ ಆಗಿರಬೇಕು. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಒಂಥರ ಒಂದು ಎಳೆ ಪಾಕ ಥರ. ನೋಡಿ, ಈ ಥರ ಇದೆ. ಸೊ ಇನ್ನೊಂದು ಟ್ರಿಪ್ ಇದೆ, ಇದನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಸೊ ಎರಡನೇ ಟ್ರಿಪ್ ಕೂಡ ಹಾಕೋತಾ ಇದ್ದೀನಿ. ಈ ಥರ ಮೆಲ್ಲಗೆ ಕೈ ಆಡಿಸ್ಬೇಕು. ಈ ಥರ ತುಂಬ ಫೋರ್ಸ್ ಕೊಟ್ಟು ಈ ಥರ ಗಟ್ಟಿಗೆ ಈ ಥರ ಇದು ಮಾಡಿಬಿಟ್ರೆ ಒಡೆದೋಗ್ಬಿಡುತ್ತೆ ಉಂಡೆ. ನೋಡಿ, ನಾನು ಮಾಡಿರೋ ಉಂಡೆ ಒಂದು ಕೂಡ ಓಪನ್ ಆಗಿಲ್ಲ. ಆ ಥರ ಸಾಫ್ಟಾಗಿ ಕಲಿಸ್ಬೇಕು, ಚೆನ್ನಾಗಿ ನಾದಬೇಕು ಅದನ್ನ. ಚಪಾತಿ ಹಿಟ್ಟು ಹೇಗೆ ನಾದುತ್ತೀವೋ ಕಲಿಸ್ತೀವೋ, ಸೊ ಅದೇ ಥರನೇ ಇದನ್ನು ಕೂಡ ಕಲಿಸ್ಬೇಕು. ಒಂದು ಕಡೆ ಬೆಂದಿರುತ್ತೆ, ಒಂದೊಂದು ಕಡೆ ಬೆಂದಿರಲ್ಲ. ನೋಡಿ, ಈ ಥರ. ಅದಕ್ಕೆ ಯಾವಾಗಲೂ ಯಾವ ಥರ ಮಾಡಬೇಕು ಅಂದರೆ, ಈ ಥರ ಜಾಲರಿನಲ್ಲಿ ಈ ಥರ ಕೈ ಆಡ್ತಾಯಿದ್ರೆ ಒಂದೊಂದು ಕಡೆ ಬೆಂದಿರಲ್ವಲ್ಲ, ಸೊ ಅದೇ ಕಡೆ ಆ ಕಡೆಯೂ ಕೂಡ ಬೇಯುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕೈ ಆಡಿಸೋದಷ್ಟೇ. ಪುರಿ ಮಾಡೋವಾಗಲೂ ಅಷ್ಟೇ, ಪುರಿ ಮಾಡುವಾಗ ಹಿಂಗೆ ಹಾಕ್ಬಿಟ್ಟು ಈ ಥರ ಒಂದು ಸಲ ಮಾಡ್ಬಿಟ್ಟು ಈ ಥರ ಆಯಿಲ್ನ ಹಾಕ್ತಾ ಇರ್ತಾರೆ. ಯಾಕೆ ಅಂದರೆ ಆ ಆಯಿಲು ಬಿಸಿ ಆಯಿಲು ಪುರಿ ಮೇಲೆ ಬಿದ್ದಾಗ ಅದು ಉಬ್ಬುತ್ತೆ. ಅದು ಉಬ್ಕೊಂಡಾಗ ಮಾತ್ರ ಅಷ್ಟೇ ಒಳಗಡೆ ಬಾಯ್ಲ್ ಆಗಿದೆ ಅಂತ ಗೊತ್ತಾಗೋದು. ಸೊ ಎರಡನೇ ಟ್ರಿಪ್ಪು ಹಾಕಿದ್ನಲ್ಲ, ಸೊ ಇದು ಕೂಡ ಆಯಿತು. ಇವಾಗ ಸ್ಲೋ ಮಾಡಿದ್ದೀನಿ, ಫುಲ್ಲು ಬೇಗ ಫಾಸ್ಟಾಗಿ ತೆಗೆದಾಕ್ಬಿಡ್ತೀನಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಇದಾಗಿದೆ. ಇದನ್ನು ನೀಟಾಗಿ ಅದ್ರ ಸಿರಪ್ ಎಲ್ಲ ನೀಟಾಗಿ ಅದು ಎಳ್ಕೋಬೇಕು. ಒಂದ್ಸಲ ಈ ಥರ ಮಿಕ್ಸ್ ಮಾಡಬೇಡ, ಯಾಕೆಂದರೆ ಉಂಡೆಗಳೆಲ್ಲ ಡ್ರೈ ಇರುತ್ತಲ್ವ. ಒಂದ್ಸಲ ಈ ಥರ ಮಿಕ್ಸ್ ಮಾಡಿ ಡಕನ್ ಹಾಕಿ ಇಡಬೇಕು. ಇವಾಗ ಒಂದು ತಟ್ಟೆನೋ ಅಥವಾ ಒಂದು ಏನೋ ಒಂದು ಪ್ಲೇಟೋ ಏನೋ ಒಂದು ಮುಚ್ಚಿಟ್ಟರೆ ನೀಟಾಗಿ ಅದು ಈ ಬಿಸಿ ಇದೆಯಲ್ಲ, ಉಂಡೆ ಬಿಸಿ ಇದೆ ಅಲ್ವಾ, ಈ ಸಿರಪ್ ಒಳಗಡೆ ಹಾಕಿದ ತಕ್ಷಣ ಅದು ಅಬ್ಸರ್ವ್ ಆಗುತ್ತೆ. ಸೊ ಮಿಕ್ಸ್ ಮಾಡಿದ್ದೀನಿ. ಇದ್ರ ಮೇಲೆ ಕಲಸಿರೋ ತಟ್ಟೆನೇ ಮುಚ್ಚುತ್ತೀನಿ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಿಜ ಆಗಿಲ್ಲ, ನಾನು ಕಲಸಿರೋದಲ್ವ, ಸೊ ಅದಕ್ಕೆ ಇದು ಚೆನ್ನಾಗಿ ಅದು ಫುಲ್ಲು ರಸ ಎಲ್ಲ ನೀಟಾಗಿ ಅದು ಅಬ್ಸರ್ವ್ ಆಗಿ ಫುಲ್ಲು ಎಳ್ಕೊಂಡಿರಬೇಕು. ಅದೆಷ್ಟು ದಪ್ಪ ಆಗುತ್ತೆ ಅಂದರೆ ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ದು ಫುಲ್ ದಪ್ಪ ಆಗುತ್ತೆ. ಅದು ದಪ್ಪ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಪನ್ ಮಾಡಿದೆ, ಜಾಮೂನು ರಸ ಎಲ್ಲ ಫುಲ್ಲು ಕುಡ್ಕೊಂಡ್ಬಿಡುತ್ತೆ. ಸಿರಪ್ ಎಲ್ಲ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಜಾಮೂನು. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಜಾಮೂನ್ ಅಂತ. ಸೊ ಇದನ್ನು ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ತೀನಿ, ಓಕೆನಾ? ಸೊ ನೋಡಿ ಯಾವ ಥರ ಬಂದಿದೆ ಅಂದರೆ, ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ಫುಲ್ಲು ಸಾಫ್ಟ್ ಅನ್ನಿಸ್ತಾ ಇದೆ. ನೀವೇ ಹೇಗೆ ಮಾಡ್ತೀರಾ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನಾನು ಹೇಗೆ ಮಾಡಿದ್ದೀನಿ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ತುಂಬ ಲೆಂತಿಯಾಗಿ ಏನೂ ಮಾಡಿಲ್ಲ ವೀಡಿಯೋನ, ಬಟ್ ನಾನೇ ಹೇಗೆ ಮಾಡ್ತೀನಿ ಅಂತಂದರೆ ಜಾಮೂನ್ನ ಯಾವಾಗಲೂ ಒಂದೊಂದು ಸಲ ಒಂದೊಂದು ಥರ ಮಾಡ್ತೀನಿ. ಬಟ್ ಈ ಸಲ ಯಾವ ಥರ ಮಾಡಿದ್ದೀನಿ ಅಂತ ಅಂದರೆ ನಾನು ಸಿನಿಮನ್ ಅಂದರೆ ಚಕ್ಕೆ ಹಾಕಿದ್ದೀನಿ ಇವತ್ತು ಮಾಡಿದ್ದೀನಲ್ಲ. ಸೊ ಈ ಜಾಮೂನಲ್ಲಿ ಇವತ್ತು ನಾನು ಚಕ್ಕೆ ಹಾಕಿದ್ದೀನಿ. ಲವಂಗನ ಯಾವಾಗಲೂ ಹಾಕ್ತಾಯಿರ್ತೀನಿ, ಲವಂಗ ಮತ್ತು ಏಲಕ್ಕಿ ಯಾವಾಗಲೂ ಹಾಕ್ತಾಯಿರ್ತೀನಿ. ಬಟ್ ಈ ಸಲ ಒಂದು ಹೊಸ ಟೇಸ್ಟು ನನಗೆ ಯಾರೋ ಒಬ್ಬರು ಕೊಟ್ಟಿದ್ದರು. ಸೊ ಅದರಲ್ಲಿ ಚಕ್ಕೆ ಪುಡಿ ಹಾಕಿದರು. ಅದೊಂಥರ ಟೇಸ್ಟು ತುಂಬ ಚೆನ್ನಾಗೈತೆ ಅನ್ನಿಸ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ನಾನೊಂದು ಸಲ ಯಾಕೆ ಟ್ರೈ ಮಾಡಬಾರ್ದು, ಇದು ಎರಡನೇ ಸಲ ಟ್ರೈ ಮಾಡಿರೋದು. ಫಸ್ಟು ಅದು ಟೇಸ್ಟ್ ನೋಡಬೇಕಲ್ವ, ಸುಮ್ಮನೆ ಟೇಸ್ಟ್ ನೋಡ್ದೇ ಮಾಡೋಕ್ಕಾಗಲ್ಲಲ್ವ. ಅವ್ರು ಕೊಟ್ಟಿದ್ದಂತೂ ಸಖತ್ ಟೇಸ್ಟಿ ಇತ್ತು. ಸೊ ಫಸ್ಟು ನಾನು ಮಾಡಿದ್ದೆ, ಚೆನ್ನಾಗಿ ಬಂತು. ಸೊ ಅದಕ್ಕೆ ಒಂದು ಸಲ ವೀಡಿಯೋ ಮಾಡಿ ಹಾಕೋಣ ಅಂತ ಅನ್ನಿಸ್ತು. ಫೈನಲಿ ವೀಡಿಯೋ ಮಾಡಿದ್ದೀನಿ. ವಾವ್, ರೆಡಿ ಆಯಿತು ನಮ್ಮ ಜಾಮೂನು. ಸೊ ಇದನ್ನು ಪಕ್ಕಕ್ಕಿಡೋಣ, ಇದು ಬೇಡ ಇವಾಗ ನಮಗೆ. ನಾವು ಹಾಕಿರೋ ಬೌಲ್ ಇದೆಯಲ್ಲ, ಸೊ ಇದು ಬೇಕಾಗಿರೋದು ನಮಗೆ, ಓಕೆನಾ? ನೋಡಿ ಯಾವ ಥರ ಕಾಣಿಸ್ತಿದೆ ಅಲ್ವಾ? Wow, so yummy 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 jamun. ನನ್ನ ಮಗನ ತಿಂದು ಟೇಸ್ಟ್ ನೋಡೋ ಮಗನೇ ಅಂತ ಅಂದರೆ ಅವ್ನು ತಿನ್ನೋರಲ್ಲೇ ಬ್ಯುಸಿ ಆಗಿಬಿಟ್ಟ. ಕರೆಕ್ಟಾಗಿ ಟೇಸ್ಟ್ ನೋಡೋ ಮಗನೇ ಅಂತ ಅಂದರೆ ಅವನು ಹ್ಞೂ. ಅದಕ್ಕೆ ನಾನು ಜಾಸ್ತಿ ಏನೂ ಕೇಳಲೇ ಇಲ್ಲ, ಅವ್ನು ತಿನ್ನಪ್ಪ ನೀನು ಅಂತ ಅಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂದೆ, ಸೂಪರ್ ಆಗೈತೆ ಅಂದ ಅಷ್ಟೇ. ಏನು ಜಾಸ್ತಿ ಏನೂ ಮಾತಾಡಿಲ್ಲ.
ಸೊ I hope ಇವತ್ತಿನ ಈ ಜಾಮೂನ್ ವಿಡಿಯೋ, ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ so please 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 subscribe ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೆಂಗದ ಟೇಸ್ಟು? ಟೇಸ್ಟ್ ಹೆಂಗದೆ ಮುದ್ದು? ಹಾಂ, ಚೆನ್ನಾಗದ? ವಾಯ್ಸೇ ಬರ್ತಾಯಿಲ್ಲ. ಹ್ಞೂ, ಹೆಂಗದೆ ಮುದ್ದು ಟೇಸ್ಟು? ಸೂಪರು. ಸಾಫ್ಟ್.